ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back our channel. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ಬರಗಾಲದಲ್ಲೂ ಕೆಲವೊಂದಿಷ್ಟು ಜನ ರೈತರು ಹೊಲ ಬಿತ್ತ್ಯಾರ, ಕೆಲವೊಂದಿಷ್ಟು ಹೊಲ ಹಾಗೆ ಬಕ್ಕೊಲ ಅಂತ ಹೋದವು. ಹಿಂದ್ಗಡೆ ಹೆಂಗೆ ಕಾಣ್ತಾ ಇದೆಯಲ್ಲ, ಇದೆಲ್ಲ ಬಕ್ಕೊಲ. ವಿಡಿಯೋ ಕಂಟಿನ್ಯೂ ನೋಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ಮೇಲೆ ಕಂಟಿನ್ಯೂ ವೀಡಿಯೋಸ್ ಬಂದ ಬರ್ತಾವು, ಸಪೋರ್ಟ್ ಮಾಡಿ, ವಿಡಿಯೋನ ಕಂಟಿನ್ಯೂ ನೋಡಿ. ನೋಡಬಹುದು ಇಲ್ಲಿ ಇದು ಒಂದು ಅರ್ಧ ಎಕರೆ ಇದೆ. ಬರಗಾಲದಲ್ಲಿ ಸಹಿತ ರೈತರು ಎಲ್ಲ ದೇವ್ರು ಮಾಡ್ದಂಗೆ ಆಕೈತೆ ಅಂತಂದೇಳಿ ಹೊಲ ಬಿತ್ತಿದ್ದಾರೆ. ಇದು ಕಡಲೆ, ಅಂದರೆ ಕೆಲವೊಂದಿಷ್ಟು ಕಡೆ ಶೇಂಗಾ ಅಂತ ಕರೀತಾರೆ. ಹಳ್ಳಿ ಸೈಡು ಆಲ್ಮೋಸ್ಟ್ ಅಲ್ಲ ನೆಲಗಡಲೆ ಅಂತಾರೆ. ನೋಡಿ ಸ್ನೇಹಿತರೆ, ಕಾಣಿಸ್ಬೋದು ಇಲ್ಲಿ ಬರಗಾಲದಲ್ಲಿ ಸಹಿತ ಸ್ವಲ್ಪ ಸ್ವಲ್ಪ ನೀರಿದ್ದವರು ಬಿತ್ತಿದ್ದಾರೆ. ಇದು ಸುಮಾರು ಅರ್ಧ ಎಕರೆ ಐತಿ ನೋಡಿ. ನೀರು ಬೋರ್ವೆಲ್ಲಲ್ಲಿ ನೀರು ಕಡಿಮೆ ಇದೆ. ಆದರೂ ವರುಣ ದೇವನ ಕೃಪಾ ಕಟಾಕ್ಷ, ಬರೀ ಬಿಸಿಲೈತಿ ನೋಡ್ಬೋದು. ಇದರ ಪಕ್ಕದಲ್ಲೇ ಇಲ್ಲೊಂದು ನೋಡಿ ಮೆಕ್ಕೆಜೋಳ. ಇದು 3 ಎಕರೆ ಮೆಕ್ಕೆಜೋಳ. 3 ಎಕರೆ ಮೆಕ್ಕೆಜೋಳ ನೋಡ್ಬೋದು. ಇನ್ನು ಈಗ ಜಸ್ಟ್ ಒಂದು ವಾರ ಆಯ್ತು ಇದು ಹೊಲ ಬಿತ್ತಿ, ಒಂದು ವಾರ ಆಯ್ತಲ್ಲ, ಸ್ವಲ್ಪ ಆಗ ಬಾಡಿದೆ. ಈಗ ವಾತಾವರಣ ಆ ರೀತಿ ಇಲ್ಲ. ಮಳೆ ಆದರೆ ರೈತರಿಗಂತೂ ಇನ್ನೊಂದು ಕೆಲವೊಂದಿಷ್ಟು ಜನ ಇನ್ನೂ ಹೊಲ ಬಿತ್ತಕ್ಕೆ ಕುಂತಾರ, ಬಿತ್ತುತ್ತಾರೆ. ಇನ್ನೂ ಸ್ವಲ್ಪ ಈಗ ನೀರಿದ್ದವರು ಹೊಲವನ್ನು ಬಿತ್ತಿದ್ದಾರೆ, ನೀರಿಲ್ದವರು ಇನ್ನೂ ಬಿತ್ತಿಲ್ಲ. ಇನ್ನೊಂದು ಸಾರಿ ಮಳೆ ಆದ್ನಪ್ಪ ಅಂದ್ರೆ ಬೋರ್ವೆಲ್ಲಲ್ಲಿ ನೀರು ಬಂದಿದೆಯಲ್ಲ ಅಂತ ಚೆಕ್ ಮಾಡಿಕೊಂಡು ಆ ನಂತರ ಹೊಲ ಬಿತ್ತುವಂತಹ ಕಾರ್ಯದಲ್ಲಿ ತೊಡಗ್ತಾರೆ. ತಮಗಿಲ್ಲಿ ತೋರಿಸ್ತೀನಿ ನೋಡಿ. ಇದೇನಿದು ಕಾಣ್ತಿಲ್ಲ ಬಕ್ಕೊಲ, ಅಂದರೆ ನೀರು ಕಡಿಮೆ ಇದ್ದವರು ನೋಡಿ. ಇದು 2 ಎಕರೆ ಹೊಲ, ಇದು ಒಂದು 4 ಎಕರೆ ಹೊಲ, ಬಕ್ ಹೊಲ. ಇಲ್ಲೇ ಸೈಡು ಇಲ್ಲೇ ಹೆಂಗೆ ಕಾಣ್ತಾ ಇದೆಯಲ್ಲ, ಇದು ಸಹಿತ ಅಷ್ಟೇ. ಮಳೆ ಇಲ್ಲದ ಕಾರಣ ರೈತರು ಹಾಗೆ ಬಿಟ್ಕೊಂತ ಇದ್ದಾರೆ. ಇನ್ನು ಕೆಲವೊಂದು ಜನ ಈಗ ಆದಾಯದ ಮೂಲ ನೋಡ್ಕೊತ ನೋಡ್ಕೊತ ಈಗ ವರುಣ ದೇವನ ಕೃಪಾ ಯಾವಾಗುತ್ತೆ ಅಂತ ಕಾಯ್ತಾ ಇದ್ದಾರೆ. ವರುಣ ದೇವ ಏನಾರಾದರೂ ಸದ್ಯಕ್ಕೆ ಕೃಪಾ ಕಟಾಕ್ಷ ತೋರಿಸಿದ್ರೆ, ಮಳೆ ಬಂದನಪ್ಪ ಅಂದ್ರೆ ಹೊಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ 90% ಜನ ಹೊಲ ಬಿತ್ತು ಬಿಡ್ತಾರೆ. ಆಲ್ರೆಡಿ ಈಗ ಒಂದು 10% ಜನ ಅಷ್ಟೇ ಹೊಲ ಬಿತ್ತ್ಯಾರ.